ನಾಪೋಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೇತು ಗ್ರಾಮದಿಂದ ಬಲಮುರಿ ಪಾರಾಣೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯ ಮಕ್ಕಿಕಡವು ಎಂಬಲ್ಲಿ ರಸ್ತೆಯ ಎರಡು ಬದಿಗಳಲ್ಲಿ ಕಾಡು ಮುಳ್ಳುಗಳು ರಸ್ತೆಗೆ ಆವೃತವಾಗಿ ಸಾರ್ವಜನಿಕರ, ಶಾಲಾ ಮಕ್ಕಳ ವಾಹನಗಳು ಸಂಚರಿಸಲು ಹರಸಾಹಸ ಪಡುತ್ತಿದ್ದ ದೃಶ್ಯವನ್ನು ಕಂಡ ಗ್ರಾಮದ ಮಹಿಳೆಯೊಬ್ಬರು ರಸ್ತೆಗೆ ಆವೃತವಾಗಿದ್ದ ಕಾಡು ಮುಳ್ಳುಗಳನ್ನು ಕಡಿದು ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬೇತು ಗ್ರಾಮದ ಬೆಳೆಗಾರ ಮಹಿಳೆ ಕೊಂಡಿರ ಪುಷ್ಪ ಬೋಪಣ್ಣ ಅವರೇ ಇದರ ರೂವಾರಿಯಾಗಿದ್ದಾರೆ. ಕೆಲವು ದಿನಗಳಿಂದ ರಸ್ತೆಗೆ ಆವೃತವಾಗಿದ್ದ ಕಾಡು ಮುಳ್ಳುಗಳಿಂದ ವಾಹನಗಳ ಸಂಚಾರಕ್ಕೆ ಅಡಚಣೆಯಾಗುತ್ತಿರುವುದನ್ನು ಗಮನಿಸಿದ ಪುಷ್ಪ ತಮ್ಮ ತೋಟದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಕಾರ್ಮಿಕರನ್ನು ಕರೆತಂದು ರಸ್ತೆಗೆ ಆವರಿಸಿಕೊಂಡಿದ್ದ ಕಾಡು ಮುಳ್ಳುಗಳನ್ನು ಕಡಿದು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ವ್ಯಾಪ್ತಿಯ ಸ್ಥಳೀಯ ಆಡಳಿತ ವರ್ಗದ ಜನಪ್ರತಿನಿಧಿಗಳು ಮಾಡಬೇಕಾದ ಕೆಲಸವನ್ನು ಒಬ್ಬ ಸಾರ್ವಜನಿಕ ಮಹಿಳೆಯೊಬ್ಬರು ಮಾಡಿಸಿದ್ದು ಶ್ಲಾಘನೀಯ ಕಾರ್ಯ ಎಂದು ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಮಾಧ್ಯಮದೊಂದಿಗೆ ಮಾತನಾಡಿದ ಕೊಂಡಿರ ಪುಷ್ಪ ಅವರು, ನಾನು ಹಲವು ದಿನಗಳಿಂದ ಈ ರಸ್ತೆ ಬದಿಯ ಕಾಡುಗಳನ್ನು ಗಮನಿಸಿದ್ದೇನೆ. ಸ್ಥಳೀಯ ಜನಪ್ರತಿನಿಧಿಗಳು ಯಾರು ಕೂಡ ಇದನ್ನು ಕಡಿಯಲು ಮುಂದೆ ಬರುತ್ತಿರಲಿಲ್ಲ. ಎರಡು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯಲ್ಲಿ ದಿನನಿತ್ಯ ಶಾಲಾ ಮಕ್ಕಳ ವಾಹನಗಳು ಸೇರಿದಂತೆ ಸಾರ್ವಜನಿಕರ ನೂರಾರು ವಾಹನಗಳು ಸಂಚರಿಸುತ್ತಿವೆ. ಅಲ್ಲದೆ ಈ ರಸ್ತೆಯು ತಿರುವಿನಿಂದ ಕೂಡಿದ್ದು ಅವಘಡ ಸಂಭವಿಸದಿರಲಿ ಎಂಬ ಉದ್ದೇಶದಿಂದ ಕಾರ್ಮಿಕರನ್ನು ಕರೆತಂದು ಯಂತ್ರೋಪಕರಣಗಳನ್ನು ಬಳಸಿ ಕಾಡುಗಳನ್ನು ಕಡಿಸಿದ್ದೇನೆ ಎಂದರು. ಇನ್ನಾದರೂ ಸಂಬಂಧಪಟ್ಟ ಸ್ಥಳೀಯ ಆಡಳಿತ ವರ್ಗ ಹಾಗೂ ಜನಪ್ರತಿನಿಧಿಗಳು ತಮ್ಮ ಗ್ರಾಮ ವ್ಯಾಪ್ತಿಯ ಸಮಸ್ಯೆಗಳನ್ನು ಆಲಿಸಿ ಜನರ ಸೇವೆಗೆ ಮುಂದಾಗಬೇಕೆಂದು ಪುಷ್ಪ ಮನವಿ ಮಾಡಿದರು.
ನಾವು ಕೊಂಡಿರ ಬೋಪಣ್ಣ ಪುಷ್ಪ ಬೋಪಣ್ಣನವರು. ನಮ್ಮ ಈ ಮಕ್ಕಿಗಡು ರೋಡು ತೀರಾ ಕೆಟ್ಟದಾಗಿದೆ. ಅದಕ್ಕಾಗಿ ನಾವು ಈಗ ಈ ವೆಹಿಕಲ್ ತುಂಬ ಹೋಗ್ತಾ ಇದೆ ಈ ಕಡೆ ಪಾರಣೆ ರೋಡು. ಇದರಲ್ಲಿ ಸ್ಕೂಲ್ ಬಸ್ಸು, ಸಾರ್ವಜನಿಕ ವೆಹಿಕಲೆಲ್ಲ ಹೋಗ್ತಾ ಉಂಟು. ಯಾರು ಇದರಲ್ಲಿ ಇದರ ಬೇಲಿ ಗೀಲಿ ಕೆತ್ತು ಕಡಿ ಕಡಿತಾ ಇಲ್ಲ. ನಾವೀಗ ನಮ್ಮ ತೋಟದ ಕೆಲಸದವ್ರನ್ನ ಕರ್ಕೊಂಡು ಬಂದು ನಾವು ಸ್ವಂತವಾಗಿ ನಾವು ಇದನ್ನು ಕಡಿಸಿದ್ದೀವಿ. ಇದರಿಂದ ದಯವಿಟ್ಟು ಈ ಇನ್ನು ಮುಂದಾದರೂ ಈ ಮಂಡಲದವರಾದ ಆಗಲಿ, ಬೇರೆ ಯಾರಾದರೂ ಬಂದು ಇದನ್ನು ಸರಿಯಾಗಿ ರೋಡನ್ನು ಸರಿಯಾಗಿ ಮಾಡಿಕೊಡಬೇಕಾಗಿ ಕೇಳಿಕೊಳ್ತೇವೆ.
ಇನ್ನು ಮುಂದಾದರೂ.